ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಪೇತ್ರನ ಪತ್ರಿಕೆ 3ನೇ ಅಧ್ಯಾಯ 7ನೇ ವಾಕ್ಯ, 1 Peter chapter 3 verse 7. ಅದೇ ರೀತಿಯಾಗಿ ಪುರುಷರೇ, ಸ್ತ್ರೀಯು ಪುರುಷನಿಗಿಂತ ಬಲಹೀನಳೆಂಬುದನ್ನು ಜ್ಞಾಪಕ ಮಾಡಿಕೊಂಡು ನಿಮ್ಮ ಹೆಂಡತಿಯರ ಸಂಗಡ ವಿವೇಕದಿಂದ ಒಗತನ ಮಾಡಿರಿ. ಅವರು ಜೀವವರಕ್ಕೆ ನಿಮ್ಮೊಂದಿಗೆ ಬಾಧ್ಯರಾಗಿದ್ದಾರೆಂದು ತಿಳಿದು ಅವರಿಗೆ ಮಾನವನ್ನು ಸಲ್ಲಿಸಿರಿ. ಹೀಗೆ ನಡೆದರೆ ನಿಮ್ಮ ಪ್ರಾರ್ಥನೆಗಳಿಗೆ ಅಡ್ಡಿ ಇರುವುದಿಲ್ಲ. ಹಾಲೆಲೂಯ. ನಿಮ್ಮ ಪ್ರಾರ್ಥನೆಗೆ ಅಡ್ಡಿ ಇರುವುದಿಲ್ಲ. ನಮ್ಮ ಪ್ರಾರ್ಥನೆಗೆ ಅಡ್ಡಿ ಇರಬಾರದು. ಯಾವ ರೀತಿಯಾಗಿ ನಾವು ನಡೆದುಕೊಳ್ಳಬೇಕು, ಅಡ್ಡಿಗಳು ಬರಬಾರದು. ನಮ್ಮ ಪ್ರಾರ್ಥನೆಗಳು ಎಷ್ಟೋ ಸಾರಿ ಅಡ್ಡಿಯಾಗುತ್ತಾ ಇದೆ. ಎಷ್ಟೋ ಪ್ರಾರ್ಥನೆಗಳಿಗೆ ಅಡ್ಡಿಗಳು ಬಂದು ತಡವಾಗುತ್ತಾ ಇದೆ, ತಡೆಯಾಗುತ್ತಾ ಇದೆ, ಉತ್ತರ ಬರುತ್ತಾ ಇಲ್ಲ. ಕಾರಣ ಏನು ಗೊತ್ತಿಲ್ಲ ನಮಗೆ. ಆದರೆ ಇಲ್ಲಿ ನೋಡ್ರಿ, ಅಲ್ಲಿ ಬರೆಯಲ್ಪಟ್ಟಿದೆ, ಪುರುಷರು ಸ್ತ್ರೀಯರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಪುರುಷರೇ, ಸ್ತ್ರೀಯು ಪುರುಷನಿಗಿಂತ ಬಲಹೀನಳೆಂಬುದು, ಸ್ತ್ರೀಯರು ಪುರುಷರಿಗಿಂತ ಬಲಹೀನರು ಎಂಬುದಾಗಿ ತಿಳಿದುಕೊಂಡು ಪುರುಷರು ಯಾವ ರೀತಿಯಾಗಿ ಸ್ತ್ರೀಯರನ್ನ ಅಥವಾ ಹೆಂಡತಿಯರ ಸಂಗಡ ವಿವೇಕದಿಂದ ಒಗತನ ಮಾಡ್ರಿ ಎಂಬುದಾಗಿ ತಿಳಿದುಕೊಂಡು ನಡೆದುಕೊಳ್ಳ್ರಿ. ಇದೆ. ಹಲ್ಲೆಲೂಯಾ. ಯಾರು ಯಾರಿಗೂ ಹಲ್ಲೆಲೂಯ ಸಬ್ಮಿಟ್ ಆಗಿ ಅಥವಾ ಗುಲಾಮರಾಗಿ ಅಥವಾ ಬಾಸ್ ಆಗಿ ಇರಬೇಕು ಎಂಬುದಾಗಿ ಬೈಬಲ್ ಹೇಳುತ್ತಾ ಇಲ್ಲ. ಬೈಬಲ್ ಹೇಳುತ್ತಾ ಇದೆ, ತಿಳುವಳಿಕೆ ಹೊಂದಿಕೊಳ್ಳ್ರಿ. ಈ ತಿಳುವಳಿಕೆ ಇಲ್ಲದ ಕಾರಣ ಮೆಚುರಿಟಿ ಅಥವಾ ಜ್ಞಾನ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಅಥವಾ ತಿಳುವಳಿಕೆ, ನಾನು ಇದಕ್ಕೆ ನನಗೆ ಗೊತ್ತಿಲ್ಲ, ಅದರಿಂದ ನಾನು ಅದನ್ನು ಮಾಡುವುದಿಲ್ಲ. If I don't know something I will not do, but if I know that, ನನಗೆ ಅದು ಯಾವುದು ಎಂಬುದಾಗಿ ನನಗೆ ಗೊತ್ತಾದರೆ, ನಾನು ಸರಿಯಾ ತಪ್ಪಾ ಅಂತ ನನಗೆ ಗೊತ್ತಾದರೆ ನಾನು ತಪ್ಪು ಮಾಡುವುದಿಲ್ಲ, ಸರಿಯಾದದನ್ನೇ ನಾನು ಮಾಡುತ್ತೇನೆ. ಸೊ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ, ತಿಳ್ಕೊಳ್ರಿ, ಅಂಡರ್ಸ್ಟ್ಯಾಂಡ್ ಮಾಡಿಕೊಳ್ಳ್ರಿ. ಸ್ತ್ರೀಯರು ಬಲಹೀನರು ಎಂಬುದಾಗಿ ಒಂದು ವಿಷಯ ಇದೆ. ಅದೇ ರೀತಿಯಾಗಿ ಗಂಡನಿಗೆ ಬಲಹೀನತೆಗಳು ಇರುತ್ತದೆ. ಸೊ ಎರಡನ್ನ ತಿಳ್ಕೊಂಡು, ಇಬ್ಬರಿಗೂ ಬಲಹೀನತೆಗಳು ಇರುತ್ತದೆ, ಇಬ್ಬರಿಗೂ ಬಲ ಇರುತ್ತದೆ ಕೆಲವೊಂದು ವಿಷಯಗಳಲ್ಲಿ. ಇದನ್ನು ತಿಳ್ಕೊಂಡು ಕುಟುಂಬವನ್ನು ನಡೆಸಿರಿ. ಹಾಲೆಲೂಯ. ಆಗ ನಮ್ಮ ಪ್ರಾರ್ಥನೆಗೆ ಅಡ್ಡಿ ಬರುವುದಿಲ್ಲ. ಇನ್ನೊಂದು ಏನು, ನಮ್ಮ ಇಬ್ಬರು ಕೂಡ ನಾವು ಒಂದು ಗಂಡ ಒಂದು ಹೆಂಡತಿ ಇಬ್ಬರು ಜೀವ ಅಂದರೆ ನಿತ್ಯ ಜೀವಕ್ಕೆ ಬಾಧ್ಯರಾಗಿರಬೇಕು. ಹೆಂಡತಿ ಕೂಡ, even though she is weak, ಅವಳು ಕೂಡ ನಿತ್ಯ ಜೀವಕ್ಕೆ ಬಾಧ್ಯಳಾದವಳು. She has a hallelujah inheritance. Otherwise ಅವರಿಗೆ ಒಂದು ಬಾಧ್ಯತೆ ಇದೆ. ಜೀವವರಕ್ಕೆ ನಿಮ್ಮೊಂದಿಗೆ ಬಾಧ್ಯರಾಗಿದ್ದಾರೆ. ಇಬ್ಬರು ಸೇರಿ ಜೀವವರಕ್ಕೆ ಬಾಧ್ಯರಾಗಿ ಇರಬೇಕು. ಸೊ ಇಬ್ಬರ ಒಳಗಡೆ ಹೊಂದಾಣಿಕೆ, ತಿಳುವಳಿಕೆ, ಅಡ್ಜಸ್ಟ್ಮೆಂಟು, ಮಾನ, ಮರ್ಯಾದೆ, ಗೌರವ, ಪ್ರೀತಿ, ಸಹನೆ, ಕ್ಷಮೆ, ದಮೆ ಇರುವಾಗ ಇಬ್ಬರೂ ಜೀವ, ಹಲ್ಲೆಲೂಯ, ನಿತ್ಯ ಜೀವ ವರಕ್ಕೆ ಬಾಧ್ಯರಾಗಲು ಸಾಧ್ಯ. ಸೊ ಈ ತಿಳುವಳಿಕೆಯನ್ನು ಹೊಂದಿಕೊಳ್ಳ್ರಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಯಾಕಂದರೆ ಈ ತಿಳುವಳಿಕೆ ಇಲ್ಲದ ಕಾರಣ ಪ್ರಾರ್ಥನೆಗಳಿಗೆ ಅಡ್ಡಿ ಬರುತ್ತಾ ಇದೆ. ಪ್ರಾರ್ಥನೆ ದೇವರು ಕೇಳುವವರು, ಆದರೆ ನಮ್ಮ ಪ್ರಾರ್ಥನೆ ಅಡ್ಡಿಯಾಗುವುದಕ್ಕೆ ಕಾರಣ ನಮ್ಮ ನಡತೆ, ನಮ್ಮ ನಡವಳಿಕೆ, ನಮ್ಮ ತಿಳುವಳಿಕೆ ಇಲ್ಲದ ಒಂದು ಕಾರ್ಯವಾಗಿರುತ್ತದೆ. ಇವತ್ತು ನಾವು ಒಪ್ಪಿಸಿಕೊಡೋಣವ? ಕಣ್ಣು ಮುಚ್ಚಿ ದೇವರಿಗೆ ಈ ಶಕ್ತಿ ಕೇಳೋಣ, ಈ ತಿಳುವಳಿಕೆ. Lord, give me that understanding, Lord. ಅನೇಕ ಸಾರಿ ನಾನೇ ಇರಬಹುದು, ಯಾರೇ ಇರಬಹುದು, including me, myself, because we don't know the truth. Hallelujah. We err, we do mistakes, we fall, but we have to learn. ನಾವು ತಿಳುವಳಿಕೆ ಹೊಂದಿಕೊಳ್ಳೋಣ. I have to learn, I have to learn, I have to learn my lesson. ದೇವರೇ, ನಿನ್ನ ಬೈಬಲ್ ಹೇಳುತ್ತದೆ. ಹಾಲೆಲೂಯ. ಯಾರೂ ಹೆಚ್ಚು ಅಲ್ಲ, ಕಡಿಮೆ ಅಲ್ಲ, ಇಬ್ಬರು ಒಂದೇ ರೀತಿಯಾಗಿ ದೇವರು ನಿರ್ಮಿಸಿದವರು. ಆದರೆ ಹೆಣ್ಣು ಮಕ್ಕಳು ಬಲಹೀನರೆಂಬುದಾಗಿ ನೀವು ತಿಳ್ಕೊಂಡು ನಡ್ಕೊಳ್ಳ್ರಿ. ಗಂಡನು ನನಗೆ ಶಿರಸ್ಸು ಎಂಬುದಾಗಿ ಮಾನ ಮರ್ಯಾದೆಯನ್ನು ಕೊಡಿರಿ, ಅಧೀನರಾಗಿರ್ರಿ ಎಂಬುದಾಗಿ, ವಿಧೇಯರಾಗಿರ್ರಿ ಎಂಬುದಾಗಿ ಬೈಬಲ್ ಹೇಳಿಕೊಡುತ್ತಾ ಇದೆ. ಯಾಕಂದರೆ ನಿಮ್ಮ ಪ್ರಾರ್ಥನೆಗೆ ಅಡ್ಡಿ ಬರಬಾರದು. ನಮ್ಮ ಪ್ರಾರ್ಥನೆ ಯಾಕೆ ಅಡ್ಡಿ ಆಗುತ್ತಾ ಇದೆ ಎಂಬುದಾಗಿ ಯೋಚನೆ ಮಾಡುತ್ತಾ ಇರುವವರು ಇವತ್ತು ಈ ತಿಳುವಳಿಕೆಯನ್ನು ಹೊಂದಿಕೊಳ್ಳುವಾಗ we will be mature, we will behave wisely. Hallelujah. There is so much of peace, there is so much of joy. ಅನೇಕ ಸಾರಿ ನಾವು ಪ್ರಾರ್ಥನೆ ತಾಸು ಗಂಟಳೆ ಮಾಡುವುದಕ್ಕಿಂತ ನಾವು ಅಂಡರ್ಸ್ಟ್ಯಾಂಡಿಂಗ್ಗೆ ಬಂದುಬಿಟ್ರೆ, ಹಾಲೆಲೂಯ, ನಮ್ಮ ಪ್ರಾರ್ಥನೆ ಕೂಡ ಸುಲಭ. Hallelujah, thank you Jesus. ಅಪ್ಪ, ಇಂಥ ಜ್ಞಾನ, ಇಂಥ ತಿಳುವಳಿಕೆಯಿಂದ ಒಬ್ಬೊಬ್ಬರನ್ನ ತುಂಬಿಸು ಸ್ವಾಮಿ, ಒಬ್ಬೊಬ್ಬರನ್ನ ತುಂಬಿಸು ಸ್ವಾಮಿ, ಒಂದೊಂದು ಕುಟುಂಬವನ್ನು ತುಂಬಿಸಪ್ಪ, ತುಂಬಿಸು. ಬಲಹೀನತೆಗಳು ನೀಗಲಿ, ಬಲಹೀನ ಜ್ಞಾನ ಇಲ್ಲದ ಕಾರ್ಯಗಳು ನೀಗಲಿ, ಅಜ್ಞಾನವು ನೀಗಲಿ, ಇಮ್ಮೆಚಾರಿಟಿ ನೀಗಲಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮ್ಮನ್ನು ಆತನ ಸ್ವರೂಪದಲ್ಲೇ ಸೃಷ್ಟಿ ಮಾಡಿದ್ದಾರೆ. ಆದರೆ ದೇವರು ನಾವು ಯಾವ ರೀತಿ ತಿಳುವಳಿಕೆ ಉಳ್ಳವರಾಗಿ ತಿಳಿದುಕೊಂಡು ನಡೆಯಬೇಕು, ಸೊ that ನಮ್ಮ ಪ್ರಾರ್ಥನೆಗೆ ಅಡ್ಡಿಯಾಗಬಾರದು ಎಂಬುದಾಗಿ. ಇವತ್ತು ಅಡ್ಡಿಗಳನ್ನು ತೆಗೆದು ಹಾಕೋಣವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.